ಹಾಕ್ರಿ, ಯಾರು ಹಾಕ್ರಿ, ಯಾರ್ಯಾರು ನೋಡ್ರಿ ಹಾಕ್ರಿ. ಶೆಟ್ರ ಯಾರು ತಂದಿರಿ ನೋಡ್ರಿ. ಬರ್ರಿ, ಹಾಕ್ರಿ ಎಲ್ಲ.
ಹೊತ್ನಾಗ ಈತ ಮಾಡಿದಂಥ ಈ ಕಾರ್ಯ ಇಡೀ ಅಂದ್ರೆ ಈ ಜಾತ್ಯತೀತವಾಗಿ ಎಲ್ಲರೂ ವಿಚಾರ ಮಾಡಿದ್ರೆ ಏನಪ್ಪ ಅದ್ಭುತ ಅಂತಾರೆ. ಈ ಮನುಷ್ಯನ ದಿವಸ ನಮ್ಮ ಮನೆ ಮುಂದೆ ನೋಡ್ತಿದ್ದೆ, ನಿಮ್ಮ ಆಫೀಸಿಗೆ ಬರೋ ಮುಂದೆ ಬಂದು ಗುಟ್ಟು ಹಿಡಿದ್ ನಾನು. ಮತ್ತು ನಮ್ಮ ಶಿವಮೂರ್ತಿ ಬಾಬುಗೆ ಹಚ್ಚಿದ್ದು ಯಾಕೆ ಬಂದಿಲ್ಲ ಅವ, ಅವ್ನಿಗೆ ಹಚ್ಚಿದ್ದು ನಾನು ಬಂದಿಲ್ಲ ಯಾಕೆ. ಅದಕ್ಕೆ ಈಗ ಮುರ್ತುಜಾ ಖಾದ್ರಿ ವಿಜಯ ಮಹಾಂತಪ್ಪನು ಇನ್ನೂ ಹೆಚ್ಚಿಗೆ ಅದೇ ಆ ಸಂಸ್ಥೆಯಲ್ಲಿ ವಿಶ್ವಾಸ ಇಟ್ರಲ್ಲ ಅವರು ಹಂಗಾದಾರ. ಅವರು ಸಂಕೇಶ್ವರ ಹೆಂಗದಾರಪ್ಪ ಅಂದ್ರೆ ಅವರು ಬಡತನದಿಂದ ಹಮಾಲಿ ಮಾಡಿ ಬಂದವರು ಅವರು. ಅವ್ರೇನು ದೊಡ್ಡ ಶ್ರೀಮಂತರೆಲ್ಲ, ಕೋಟ್ಯಾಧಿಪತಿ ಅಲ್ಲ. ಅವ್ರನ್ನೆಲ್ಲ ಮನೆ ತಾನು ಹೇಳ್ಕೊಂಡು ನನ್ನ ತಂದೆ ಎಲ್ಲ ಹೇಳ್ಕೊಂಡು ನಾನು ಎಲ್ಲ ಅಂತಲ್ಲಿ ಇಂಥ ಶಿಷ್ಯ ಸಿಕ್ಕನಂದ್ರೆ ಭಾಳ ಒಳ್ಳೇದು. ಮುಂದೆ ನಿನಗೆ ಬೆಲೆ ಐತಿ. ಯಾವುದೇ ಥರ ಇದ್ರೂ ಸಹಿತ ಈ ಫ್ರೀ ಆ್ಯಂಡ್ ಫ್ರ್ಯಾಂಕ್ ಮಾತಾಡೋದು ನೋಡಿ ಭಾಳ ಒಳ್ಳೇದು. ಆಮೇಲೆ ನೀವು ಮಾಡಿದಂಥ ಕಾರ್ಯ ಭಾಳ. ಆಮೇಲೆ ನೀವು
ಅಂದ್ರೆ ಹೆಂಗ ಇವರು ಹೆರಿಡಿಟಿನ ಹಂಗೆ ಬಂದಿದ್ದೆ. ಇವ್ರ ತಂದೆ ತಾಯಿ ಭಾಳ ಪ್ರಾಮಾಣಿಕರು. ಅದೇ ಬ್ಲಡ್ ಇವರೆಲ್ಲ ಅಣ್ಣ ತಮ್ಮರೊಳಗೆ ಐತೆ. ಯಾರಿಗೂ ಇವತ್ತಿನವರೆಗೂ ಅವ್ರಿಗೆ ಯಾರಿಗೂ ಇದು ಮಾಡಿ ಯಾರಿಗಾರ ಒಂದು ದುಡ್ಡು ಅಪಹರಿಸ್ಬೇಕನ್ನೋದು ಅವ್ರ ಮನಸ್ಸಿನಾಗಿಲ್ಲ. ಕೊಡೋರಿಗೆ ಪ್ರಾಮಾಣಿಕವಾಗಿ ಮನಿತನ ಹೋಗಿ ಮುಟ್ಸೋದು ಸ್ವಭಾವ ಇವ್ರದ್ದು. ಇವ್ರ ತಂದೆ ಅಂತೂ ಇಷ್ಟು ಆನೆಸ್ಟ್ ಇದ್ರು, ನಾವು ಭೇಟಿಯಾಗಿ ಬಾಸರ ಅಷ್ಟು ಒಂದು ಪ್ರಾಮಾಣಿಕ ಅದ ವಂಶನ ಇವ್ರು ಬಂದೈತೆ. ಎಲ್ಲ ಅಣ್ಣ ತಮ್ಮರು ಹಂಗ ಅದಾರ. ಇವ್ರು ಪರಿಶ್ರಮ ಜೀವಿಗಳು ಅದಾರ. ಇವ್ರು ಸಾಕಷ್ಟು ತೊಂದರೆ ಅನುಭವಿಸಿದ್ರು ಸಹಿತ ಯಾರಿಗೂ ಒಂದು ರೂಪಾಯಿ ನಾನು ಹಾಕಬೇಕು ಅನ್ನೋ ಭಾವನಾದವರು ಅಲ್ಲ. ಅಂಥ ಒಂದು ಪರಿಸ್ಥಿತಿ ಒಳಗೆ ಮೆಹಬೂಬ್ ಸಾಬ್ ಅವರು ಇವತ್ತ ಒಂದು ಇದು ಒಂದು
52
ಎಲ್ಲ ಇದ್ರೊಳಗ ಇವ್ರ ಪ್ರಾಮಾಣಿಕ ಎಷ್ಟು ವರ್ಣನೆ ಮಾಡಿದ್ರು ನಾವು ಕಡಿಮೆನ. ಇದು ಇಡೀ ಇವರು ಮನೆತನಕ್ಕೆ ಒಂದು ಗೌರವ ಪ್ರಶ್ನೆ. ಇಂಥದ್ದು ಇವರು ಇದು ಆಗ್ಯಾರ. ಮತ್ತು ಇವರು ಮನ್ತನದವ್ರು ಎಲ್ಲರೂ ಅಣ್ಣ ತಮ್ಮರು ಹಂಗದಾರ. ಬೇಕಾದಷ್ಟು ತೊಂದರೆ ಇದ್ರು ಸಹಿತ ಯಾವ ಇದಿಲ್ಲ.
ಯಾವ ಉಸಾಬರಿ ಇಲ್ಲ.
ಭಾಳ ಅಂದ್ರೆ ಭಾಳ ಇದು. ಅದ್ರಾಗ ನಮ್ಮ ಮುರ್ತುಜಾ ಅವರು, ಕರೀಮ್ ಅವರು, ಅವ್ರ ಲೀಡರ್ಶಿಪ್ ಒಳಗೆ ಬೇಕಾದ್ದು ತೊಂದರೆಗಳು ಬಂದ್ರು ಫೇಸ್ ಮಾಡಿ ಇದು ಮಾಡಿ ಭಾಳ ನಮಗಂತೂ ಭಾಳ ಅವ್ರ ಬಗ್ಗೆ ಇದು ಐತೆ ಅಂತ ನಾ ಹೇಳಿ ಅವ್ರಿಗಿನ್ನ ಒಳ್ಳೇದು ಇದು ಕಡೆತನ ಅವ್ರ ವಂಶದೊಳಗೆ ಎಲ್ಲರೂ ಮಕ್ಕಳು ಮೊಮ್ಮಕ್ಕಳಿಗೂ ಇದೇ ಭಾವನಾನ ಇರಲಿ.
ವಿಜಯ ಮಹಾಂತರನ್ನ ಹಜರತ್ ಸೈಯದ್ ಮುರ್ತುಜಾ ಶಾ ಖಾದ್ರಿ ಪೂಜ್ಯರನ್ನ ಮನದಲ್ಲಿ ಸ್ಮರಿಸ್ಕೊಳ್ತಾ ಇವತ್ತಿನ ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಿರ್ತಕ್ಕಂತಹ ಆತ್ಮಕ್ಕೆ ಶರಣು ಶರಣಾರ್ಥಿಗಳು. ಬಹಳ ಸಂತೋಷದ ಸಂಗತಿ, ಇದೊಂದು ಅಭಿಮಾನ ಪಡ್ತಕ್ಕಂತಹ ಸಂಗತಿ.
ಅಭಿಮಾನ ಹೇಗೆ ಅಂತಂದ್ರೆ, ಒಬ್ಬ ಅನ್ನೋದಕ್ಕೆ the best example ಅಂತಂದ್ರೆ ಶ್ರೀ ಮೆಹಬೂಬ್ ಸಾಬ್ ಹುಸೇನ್ ಸಾಬ್ ಊರ್ಫ್ ಬಾಬು ಸೇಠ್ ಕರಡಿ ಅವರು.
ಮೆಹಬೂಬ್ ಎಲ್ಲರೂ ನಾವು ಇಲ್ಲಿ ಕುಂತರು ಎಲ್ಲ ಶ್ರೀಮಂತರ ವ್ಯಕ್ತಿಗಳು ನೋಡಿ ನನಗೆ ಅನಿಸ್ತದೆ, ಓ ಎಷ್ಟು ಸಮಯ ಹಚ್ಚಿದಾರಲ್ಲ ಅಂತ. ನಮ್ಮ ಸಂಗಣ್ಣ ಕರಡಿಯವರು ಅಂದರೆ ಅವ್ರದ್ದು ಕೇಳಲಿಕ್ಕೆ ಭಾಳ ಆಸಕ್ತಿ. ಯಾಕಂದ್ರೆ ಅವ್ರದ್ದು ಕೋಟ್ ಕೊಡುವಾಗ ಜಗಜ್ಯೋತಿ ಅಣ್ಣ ಬಸವಣ್ಣನವರು, ಕ್ರಾಂತಿಕಾರಿ ಅಣ್ಣ ಬಸವಣ್ಣನವರ ವಚನಗಳನ್ನು ಕೊಡ್ತಾ ಇದ್ದಾರೆ. ಅದನ್ನು ಕೇಳಬೇಕಂದ್ರೆ ಭಾಳ ಆಸಕ್ತಿ ಇತ್ತು ನಮಗೆ. ಯಾರ್ಯಾರೋ ಏನೋ ಹೇಳ್ತಾರಂದ್ರೆ ಅದನ್ನು ನಾವು ಅದಕ್ಕೆ ಇದು ಕೊಡೋಲ್ಲ. ಯಾಕಂದ್ರೆ ಒಂದು ಸೌದಿ ಅರೇಬಿಯಾದ ಮಕ್ಕಾ ಎನ್ನುವಂಥ ಒಂದು ಕುಗ್ರಾಮದಲ್ಲಿ ಹುಟ್ಟಿದಂಥ ಇಸ್ಲಾಂ ಧರ್ಮ ಜಗತ್ತಿನ ಎಲ್ಲ ಮೂಲೆ ಮೂಲೆಗಳಲ್ಲಿ ಬಂದು ಮುಟ್ಟಿದಂತೆ, ಜಗತ್ತಿನಾಗ ಮೂಲೆ ಮೂಲೆಗಳಲ್ಲಿ ಬಂದ. ಅದು ಹೆಂಗೆ ಬಂತು ಅಂತಂದ್ರೆ ಅದು ಭಾಷಣಗಳಿಂದ ಬಂದಿಲ್ಲ, ಅದು ಪುಸ್ತಕಗಳಿಂದ ಬಂದಿಲ್ಲ ಅಂತ, ಅದು ಮನುಷ್ಯನ ನಡೆ ನುಡಿ ಆಚರಣೆ ನೋಡಿ ಬಂತಂತದೆಲ್ಲ.
ಆಚರಣೆ.
ಮನೆಯಲ್ಲಿ ಮಸ್ಜಿದ್ ಓಪನಿಂಗ್ ಬಂದಂತ ಹೇಳಿದ್ರು ಅವರು. ಏನು ಇದು ಇಸ್ಲಾಂ ಧರ್ಮ, ಇದು ಇಟ್ಕೊಂಡ್ರೆ ಭಾಷಣಗಳಿಂದ ಬಂದಿದೆ, ಭಾಷಣಗಳಿಂದ ಬಂದಿಲ್ಲ. ಅದು ಹೇಗೆ ಅಂತ ಕೇಳ್ತಾರೆ. ಅದು ಹೇಗೆ ಅಂತ ಕೇಳಿದ್ರೆ, ಜಗತ್ತೊಂದು ಮೊಹಮ್ಮದ್ ಪೈಗಂಬರ್ ಹೋಗುವಾಗ ಒಂದು ಮಸೀದಿ ಮಕ್ಕಳು ಇಬ್ಬರು ಜಗಳ ಆಡ್ಬಿಟ್ಟಿದ್ದಂತೆ. ಯಾಕೆ ಜಗಳ ಆಡಿತ್ತಪ್ಪ ಅಂದ್ರೆ ಒಬ್ಬ ಸಿಂಹಾಸಿ ಗಾಡಿ ಹೋಗ್ಬಿಡಿ ನಾನು ಹೋದವರು ಏನು ಗುದ್ದಾಡಕತ್ತಿರು, ಏನು ಗುದ್ದಾಡಕತ್ತಿರು ಅಂತ, ಏನ್ರಿ ಇದು ಪವಿತ್ರ ಅಲ್ಲಾಹನ ಮನೆ, ಮಸೀದಿಗೆ ಸಿಂಹಾಸಿ ಹೋಗ್ಬಿಡೋಣ. ಓ ಹೌದಾ, ಒಂಚೂರು ನೀತು ಮರ್ತಿ ನಿಂತ್ಕೊಂಡು ನಿಂತು ಹೋಗ್ಬಿಟ್ರಂತ ಅವ್ರು. ಮುಗಿತಲ್ಲ ಮತ್ತೇನು ಅಂದ್ರೆ ಅಂದೊಳಗೆ ಆ ವ್ಯಕ್ತಿ ಅಂತ, ಓ, ಇದು ಎಂಥ ಧರ್ಮ ಐತಂದ್ರೆ ನಾನು ಇಸ್ಲಾಂ ಧರ್ಮ ಸ್ವೀಕಾರ ಮಾಡ್ತೀನಿ ನಾನು. ಅದ್ರಂಗ ನಾನು ಸುಮಾರು 40 ವರ್ಷದ ಹಿಂದೆ ಒಂದು ಬೋರ್ಡ್ ಓದಿದ್ದೆ ನಿಮ್ಮ ಮನೆಯಿಂದ ದೇವೇಂದ್ರಪ್ಪನ ಸರಾಯಂಗಡಿಗೆ ಬೋರ್ಡು, ಸದಾ ನೆನಪಿನಲ್ಲಿಡು ದೇವರಿದ್ದಾನೆ ನನಗೆ ಮರಣವಿದೆ,
ನಮ್ಮ ಹಳೆ ಮನೆ ಏನು?
ಸದಾ ನೆನಪಿನಲ್ಲಿಡು ದೇವರಿದ್ದಾನೆ ನನಗೆ ಮರಣವಿದೆ, ಸದಾ ಮರೆ ನೀನು ಪರರಿಗೆ ಮಾಡಿದ ಉಪಕಾರ ನಿನಗೆ ಪರರು ಮಾಡಿದ ಅಪಕಾರ. ಇವತ್ತು ನಾನು ಮೆಹಬೂಬ ಅವರು ಮಾತಾಡ್ತೀನಿ, 55 ಅಲ್ಲ, ಈ ದೇವ್ರನ್ನ ತಂದು ಕೊಟ್ಟರೆ ಇದು ಎಷ್ಟು ಬೆಲೆ ಐತಿ, ಎಷ್ಟು ಕೋಟಿ ಬೆಲೆ ಕಟ್ಟಕ್ಕಾಗುತ್ತೆ? ಅದು ಏನಪ್ಪಾ ಇದು ಅನ್ನಂಗೆ ಆಗಬಾರ್ದು. ಈ ಜಗತ್ತಿನ ಸಂಪತ್ತು ಮೇಲೆ ಆಸೆ ನೀಡಬಾರ್ದು ಅಂತ ಹೇಳ್ತಾರೆ ಪೈಗಂಬರು. ನೀನು ಶ್ರೀಮಂತ.
ಕೊಡ್ತಾರ ಕೊಡ್ರಿ.
ಮಾರ್ಗದರ್ಶನ ಬೇಕಿಲ್ಲ ಅದ್ರೊಳಗೆ. ಅದು ಇಲ್ಲ, ಇಲ್ಲ ಅಂದ್ರೆ ಏನ್ ಬೆಲೆ ಐತಿ?